ಫಲವತ್ತಾದ ಭೂಮಿ ಉಳಿದಿರೋದ್ರಿಂದನೇ ಇವತ್ತು ಬೆಂಗಳೂರು ಇರ್ಬೋದು, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ನಗರಗಳಿಗೆ ಹೂವು, ಹಣ್ಣು, ತರಕಾರಿ ಸಿಗ್ತಾ ಇದೆ. ಎ ಸಿ ಊಟ ಸಿಗ್ತಾ. ಇವತ್ತು ಏನು ಜಂಗಮಕೋಟೆ ಶಿಡ್ಲಘಟ್ಟ ತಾಲೂಕಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತ ಹೊರಟಿಸ್ತಕ್ಕಂಥ ಜಿಲ್ಲಾಡಳಿತ ಕೈಗಾರಿಕಾ ಏನಿವತ್ತು ಎರಡು ಸಾವಿರ ಎರಡೂವರೆ ಸಾವಿರ ಎಕರೆನ ಇವತ್ತು ನೋಟಿಫೈ ಮಾಡಿದ್ರೆ, ಅದರಲ್ಲಿ ಫಲವತ್ತಾದ ಇರ್ತಕ್ಕಂಥ ಭೂಮಿಯಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಮನೆಯಲ್ಲಿ ತಲೆ ಮೇಲೆ ಬಟ್ಟೆ ಹಾಕಿ ಕೂತ್ಕೊಂಡಿದ್ದಾರೆ. ಸುಮಾರು ಹತ್ತು ಹದಿನೈದು ವರ್ಷಗಳಲ್ಲಿ ಯಾರಿಗೆ ಭೂಮಿ ಬೇಡ, ಫಲವತ್ತಾದ ಭೂಮಿ ಬೇಡ ಅಂತವರು ರೈತರು ಆಲ್ರೆಡಿ ಮಾರ್ಬಿಟ್ಟಿದ್ದಾರೆ. ಈ ಪರ್ಲ್ ಗ್ರೂಪ್ಗೆ ಸುಮಾರು ಒಂದು ಎಂಟು ನೂರು ಎಕರೆ ಜಮೀನನ್ನ ರೈತರು ಬೇಡದೇ ಇರ್ತಕ್ಕಂಥವ್ರು ಮಾರಾಗಿದೆ, ದುಡ್ಡು ಬೇಕಾಗಿರೋರು ಮಾರಾಗಿದೆ. ಆದ್ರೆ ಎಷ್ಟೇ ದುಡ್ಡು ಕೊಟ್ರು ಜಮೀನ್ ಮಾರಲ್ಲ ಅಂತಕ್ಕಂಥ ರೈತರು ಇವತ್ತು ಉಳಿಸ್ಕೊಂಡಿದ್ದಾರೆ. ಜಮೀನ ಗುತ್ತು ಬೆಳೆದು ಜೀವನ ಮಾಡಿ ಇವತ್ತು ಬದುಕ್ತಾ ಇದ್ದಾರೆ. ಅವ್ರು ಬದುಕೋ ಜೊತೆಗೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೆಂಗಳೂರಿಗೆ ತರಕಾರಿ ಕೊಡ್ತಾ ಇದ್ದಾರೆ, ಹೂವು ಹಣ್ಣು ಕೊಡ್ತಾ ಇದ್ದಾರೆ. ಇವತ್ತೇನು ಶಿಡ್ಲಘಟ್ಟದಲ್ಲಿ ಇವತ್ತು ನಮ್ಗೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ರೇಷ್ಮೆಗೆ ಇವತ್ತು ದೊಡ್ಡ ಮಾರುಕಟ್ಟೆನ ನೀವೇ ಕಾಂಗ್ರೆಸ್ ಸರ್ಕಾರನೇ ಇವತ್ತು ಮಾಡ್ತೀವಂತ ಭೂಮಿ ಪೂಜೆ ಮಾಡಕ್ ಕೊಟ್ಟಿದ್ದೀರಾ. ಮಾರುಕಟ್ಟೆ ಮಾಡಿ ಏನು ನೊಣನ ಹೊಡಿಬೇಕಷ್ಟೇ. ಇವತ್ತು ಇರ್ತಕ್ಕಂಥ ರೇಷ್ಮೆ ಭೂಮಿನ ಎಲ್ಲ ಇವತ್ತು ಇಟ್ಕೊಂಡು ಕೈಗಾರಿಕೆಗಳು ಮಾಡ್ತೀವಂತ ಹೇಳಿ ಒಂದು ಒಂದೂವರೆ ಕೋಟಿ ಕೊಟ್ಟು ಐದಾರು ಕೋಟಿಗೆ ಮಾರ್ಕೊಂಡು ಅದರಲ್ಲಿ ಬರ್ತಕ್ಕಂಥ ದುಡ್ಡು ಏನು ಸರ್ಕಾರದಲ್ಲಿ ಲಪ್ಟಾಯಿಸ್ಬೇಕಂತ ಇರ್ತಕ್ಕಂಥ ಒಂದು ಸ್ಕೀಮ್ ಇದೆ. ಆ ಸ್ಕೀಮಿಂದ ಕೊನೆಗೆ ಇಲ್ಲಿ ಮುನ್ನೂರು ಕೋಟಿ ಏನು ತರಕಾರಿ ಒಂದು ನಮ್ಮ ಗೂಡಿನ ಮಾರ್ಕೆಟ್ ಕಟ್ಬೇಕಂತಕ್ಕಂಥದ್ದು ಒಂದು ಲೂಟಿ. ಅಲ್ಲಿ ಗೂಡೆ ಬರದೇ ಇರ್ತಕ್ಕಂಥ ಜಾಗದಲ್ಲಿ ಇವತ್ತು ರೈತರಿಗೆ ಇರ್ತಕ್ಕಂಥ ಜಮೀನು ಕಿತ್ಕೊಂಡು ಇವತ್ತು ಏನು ರೇಷ್ಮೆ ಬೆಳೆನ ಕಿತ್ಕೊಂಡು ಇವತ್ತು ಅದರಲ್ಲಿ ದುಡ್ಡು ಹಿಡಿತಕ್ಕಂಥ ಸ್ಕೀಮ್ ಹಾಕೊಂಡು ಇವತ್ತೇನು ಹೊರಟಿದ್ರಿ, ಇದು ತಮ್ಗೆಲ್ಲ ಒಳ್ಳೇದಾಗೋದಿಲ್ಲ. ಕನ್ಸರ್ನ್ ಅಕ್ವಿಸೇಷನ್ ಸ್ಕೀಮ್ ಮಾಡಾಗಿ ತುಂಬಾ ವರ್ಷ ಆಗಿದೆ ಇಂಡಿಯಾ ಭಾರತದಲ್ಲಿ. ರೈತರು ಕೊಟ್ರೆ ಜಮೀನು ತಗೋಬೇಕು, ಕೊಡಲ್ಲ ಅಂತ ಹೇಳಿದ್ಮೇಲೆ ಏನು ನಿಮ್ದು?
ಅವ್ರು ಕೊಡಲ್ಲ ಅಂತ ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟೊಂದು ಸರಿ ಹೇಳಿದ್ದಾರೆ. ಕನ್ಸರ್ಟ್ ಕೇಳಿದಿರ? ಕನ್ಸರ್ಟ್ ಕೇಳಿದ್ರೆ ಎಷ್ಟು ಜನ ಕೊಟ್ಟಿರ್ತಾರಕ್ಕಂತ ಪಾರದರ್ಶಕಂತ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಯ್ತು ಮೊನ್ನೆ ಇಪ್ಪತ್ತೈದನೇ ತಾರೀಕು. ಅವತ್ತು ಮಾಡ್ಬೇಕಾದ್ರೆ, ಎಣಿಕೆ ಮಾಡ್ಬೇಕಾದ್ರೆ ಯಾರನ್ನೂ ಪಾರದರ್ಶಕವಾಗಿ ಮಾಡಿಲ್ಲ. ಸುಮಾರು ಮೂವತ್ತು ಮೂವತ್ತೈದು ಪರ್ಸೆಂಟ್ ರೈತರು ಏನು ಬಂದು ಅಲ್ಲಿ ಬಂದಿರ್ತಕ್ಕಂಥವ್ರು ಕೊಡಲ್ಲ ಅಂತ ಹೇಳಿದ್ದಾರೆ. ಇರ್ತಕ್ಕಂಥ ರೈತರೇ ಇವತ್ತು ಉಳಿದಿರ್ತಕ್ಕಂಥ ರೈತರು ನಲವತ್ತು ಪರ್ಸೆಂಟ್ ಉಳಿದಿದ್ದಾರೆ. ಫಲವತ್ತಾದಿಂದ ಭೂಮಿ ಏನು ಉಳಿದಿದೆ ಅವತ್ತು ಇವತ್ತು ಕೊಡಲ್ಲ ಅಂತ ಕೂತಿದ್ದಾರೆ. ನಿಮ್ಮ ಮಾಡ್ತಕ್ಕಂಥ ಈ ಒಂದು ಅನಾಚಾರ, ಮಾಡ್ತಕ್ಕಂಥ ಇವತ್ತು ಒಂದು ರೈತರನ್ನ ಕಿತ್ಕೊಂಡು ಅವ್ರ ಹೊಟ್ಟೆ ಮೇಲೆ ಹೊಡ್ತಕ್ಕಂಥದನ್ನ ಬಿಟ್ಟು, ಅವ್ರ ಜಮೀನು ಅವ್ರು ಬಿಟ್ಟು, ತಮ್ಗೆ ಮುಂದೆ ಏನಾದ್ರೂ ಇಲ್ಲಿ ಬಂದು ಮತ್ತೆ ವಾಪಸ್ ಬಂದು ಇಲ್ಲಿ ಬಂದು ಜನತೆ ಓಡಾಡ್ಬೇಕಂತ ಏನಾದ್ರು ಇದ್ರೆ ರಾಜಕಾರಣಿಗಳಿಗಿರ್ಬೋದು, ಮಂತ್ರಿಗಳಿಗಿರ್ಬೋದು, ಯಾರಿಗಾದ್ರೂ ಜಿಲ್ಲಾಧಿಕಾರಿಗಳಿರ್ಬೋದು, ನಾಳೆ ಬೆಳಿಗ್ಗೆ ಇದೊಂದು ಇದೇ ಮುಂದುವರೆದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ಜಮೀನು ಕೊಡಲ್ಲ ಅಂತ ಹೇಳಿದ್ಮೇಲೆ ತಗೊಳ್ಳೋದಕ್ಕಿಂತ ಯಾವುದೇ ಕಾಯ್ದೆ ಇಲ್ಲ, ಹಕ್ಕಿಲ್ಲ. ಹಂಗಾಗಿ ಇದನ್ನು ಬಿಡ್ಬೇಕು ಅಂತ ಹೇಳಿ ಮನವಿ ಮಾಡ್ತೀನಿ.
ದೊಡ್ಡಬಳ್ಳಾಪುರ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನೆಲಮಂಗಲ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಗೌರಿಬಿದನೂರು, ತಿರ್ಗಾ ಸೂಲಿಬೆಲೆ ರೋಡು ದೇವನಹಳ್ಳಿ ಟೌನಿಂದ ಒಂದನೇ ಹಂತ, ತಿರ್ಗಾ ಅಲ್ಲಿ ಎರಡನೇ ಹಂತ. ಇದು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದ್ರೆ ರಾಜಕಾರಣಿಗಳು ಜಮೀನ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬ ರಾಜಕಾರಣಿ ನೂರ್ ಎಕರೆ ಇನ್ನೂರ್ ಎಕರೆ ಪ್ಲಾಟ್ ಮಾಡೋದಕ್ಕೆ ಮಾಡ್ತಾ ಇರೋದು ಇದು. ಒಬ್ಬೊಬ್ಬರ ಜಮೀನಿಗೆ ಮಂಜೂರು ಮಾಡೋದಕ್ಕೆ ಐವತ್ತು ಲಕ್ಷ ಒಂದ್ ಎಕರೆ ಕೊಡ್ಬೇಕು. ಇವರಿಗೆ ಒಂದ್ ಎರಡ್ ಸಾವಿರ ಎಕರೆ ಮಾಡಿದ್ರೆ ಸಾವಿರ ಕೋಟಿ ರೂಪಾಯಿ ಲಂಚ ಬರುತ್ತೆ, ಜಮೀನ್ ಬರ್ತದೆ. ಇವಾಗ ಒಂದು ಒಂದು ಮನೆಯಲ್ಲಿ ಒಂದು ಐವತ್ತು ಒಂದ್ ತಿಂಗಳಿಗೆ ರೇಷನ್ ತರ್ತೀರಿ, ಆ ಮನೇಲಿ ರೇಷನ್ ಖಾಲಿ ಆದ್ಮೇಲೆ ರೇಷನ್ ತರ್ತೀರಿ, ಇಲ್ಲ ಇನ್ನ ಒಂದ್ ತಿಂಗಳು ತರೋಣ. ಒಂದು ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹತ್ತು ಪರ್ಸೆಂಟ್ ಇನ್ನ ಬಂದಿಲ್ಲ ಫ್ಯಾಕ್ಟ್ರಿಗಳು. ಇವ್ರು ಕೊಟ್ಟಂತ ಜಮೀನು, ಫ್ಯಾಕ್ಟ್ರಿಗಳು ಬಂದಂತ ಜಮೀನು ಇವತ್ತು ಕೈ ವಾಪಸ್ ತಗೊಂಡ್ರೆ ಇಪ್ಪತ್ತೈದು ಸಾವಿರ ಎಕರೆ ವಾಪಸ್ ತಗೊಂಬೇಕು ಜಮೀನ್ನ. ಎಲ್ಲಿ ಬಂದಿದಾವೆ ಹತ್ತು ಪರ್ಸೆಂಟ್ ಫ್ಯಾಕ್ಟ್ರಿಗಳು ತೋರಿಸ್ತಾಳ್ರಿ. ಹತ್ತು ಪರ್ಸೆಂಟ್ ಫ್ಯಾಕ್ಟ್ರಿ ಬಂದ್ರೆ ಒಂದು ಕೋಟಿ ಜನಕ್ಕೆ ಉದ್ಯೋಗ ಸಿಗುತ್ತೆ, ಕರ್ನಾಟಕ ತುಂಬಾಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಇಂಡಸ್ಟ್ರಿ ಲೇಔಟ್ ಮಾಡಿದ್ರೆ ಎಕರೆಗೆ ಐವತ್ತು ಲಕ್ಷ ರೂಪಾಯಿ ಕಮಿಷನ್ ಸಿಗುತ್ತೆ. ನೀವ್ ಯಾರನ್ನ ಅರ್ಜಿ ಹಾಕ್ರಿ, ಐವತ್ತು ಲಕ್ಷ ರೂಪಾಯಿ ಕೊಡು ಎಕರೆಗೆ, ನೀನ್ ಎರಡು ಎಕರೆ ಮಂಜೂರು ಮಾಡ್ಬೇಕು, ಕೋಟಿ ರೂಪಾಯಿ ಕೊಡು. ನೀನ್ ಎಸ್ ಸಿ ಎಸ್ ಟಿನ ಅದ್ರಾಗ ಐವತ್ತು ಪರ್ಸೆಂಟ್ ಡಿಫ್ರೆನ್ಸ್ ಇಪ್ಪತ್ತೈದು ಲಕ್ಷ ಕೊಡು. ಈ ದುಡ್ಡು ಮಾಡ್ಕೊಳೋದಕ್ ಮಾಡ್ತಾ ಇರೋದು ಅಷ್ಟೇ ಇದು. ರೈತರು ಚಳವಳಿ ನಡೆಸ್ತಾವ್ರೆ, ರೈತರು ಕೇಳಬೇಕಾಗಿರೋ ಪ್ರಶ್ನೆ ಇಷ್ಟೇ, ಇರೋ ಇಂಡಸ್ಟ್ರಿಯಲ್ ಏರಿಯಾದ್ರಲ್ಲಿ ಹತ್ತು ಪರ್ಸೆಂಟ್ ತುಂಬಿಸು, ಆ ತುಂಬಿಸ್ಬಿಟ್ ಬಾ ನಮ್ಮ ಹತ್ರಕ್ಕ, ನಾ ಬಿಟ್ಕೊಡ್ತೀನಿ. ರೈತರು ಕಿತ್ಕೊಳ್ಬೇಕು ಮಾಡ್ಬೇಕು ಅನ್ನೋದೇನಿಲ್ಲ. ಇದು ಹೈಕೋರ್ಟ್ ಅಲ್ಲೂ ಆದೇಶ ಆಗೈತೆ, ಸುಪ್ರೀಂ ಕೋರ್ಟ್ ಹೇಳ್ತಾ ಐತೆ. ಒಂದೇ ಇದಕ್ಕ ನೀವಿರೋ ಇಂಡಸ್ಟ್ರಿಯಲ್ ಏರಿಯಾ ಹತ್ತು ಪರ್ಸೆಂಟ್ ತುಂಬಿಸ್ರಿ, ಹದಿನೈದು ಪರ್ಸೆಂಟ್ ತುಂಬಿಸ್ರಿ, ಫ್ಯಾಕ್ಟ್ರಿಗಳಾದ್ಮೇಲೆ ನಮ್ ನಮ್ ಜಮೀನ್ ತಗೊಳ್ಳಿ. ಇನ್ನ ಇಪ್ಪತ್ತೆರಡು ಸಾವಿರ ಎಕರೆ ಫ್ಯಾಕ್ಟ್ರಿಗಳಾಗ್ತಿದ್ ಖಾಲಿ ಜಾಗ ಹಂಗೆ ಬಿದ್ದೈತೆ, ಎಲ್ಲ ಶ್ರೀಮಂತರು ತಗೊಂಡಿರೋದು, ಒಬ್ನು ಫ್ಯಾಕ್ಟ್ರಿ ಮಾಡಲ್ಲ.
ದತ್ತು, ಸ್ವಲ್ಪ ಸ್ವಲ್ಪ ಅಲ್ಲ, ನೀನು ನೀನು ನೀನು.
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ರಾಜಕಾರಣಿಗಳಿದೆ. ಇದನ್ನ ಕೇಳಿದ್ರೆ ಮಾತ್ರ ಯಾವತ್ತು ನಾವು ಸಾಧನೆ ಮಾಡೋದು. ನಮ್ ರೈತರು.